ಸುರಿಯುತ್ತಿರುವ ದಾರಕಾರ ಮಳೆಗೆ ಹಾಸನದ ಜನಜೀವನ ಅಸ್ತವ್ಯಸ್ತವಾಗಿದ್ದು, ದಿನಪೂರ್ತಿ ಮಳೆ ಸುರಿಯುತ್ತಿರುವುದರಿಂದ ಶಾಲಾ ಮಕ್ಕಳು, ಕಾಲೇಜು ವಿದ್ಯಾರ್ಥಿಗಳು, ಕೆಲಸದ ಸಿಬ್ಬಂದಿಗಳಿಗೆ ಹಾಗೂ ವ್ಯಾಪಾರಸ್ಥರಿಗೆ ಸಮಸ್ಯೆ ಉಂಟಾಗಿದೆ. ಕಳೆದ 3 ವಾರದಿಂದಲೂ ಹಾಸನದಲ್ಲಿ ಮಳೆ ಹೆಚ್ಚಾಗಿ ಬರುತ್ತಿದ್ದು, ಕೆಲ ದಿವಸ ದಿನಪೂರ್ತಿ ಮಳೆ ಬಂದರೆ ಇನ್ನುಳಿದ ದಿನಗಳಲ್ಲಿ ಕೆಲ ಸಮಯ ಮಳೆ ಬರುತ್ತಿದೆ. ದಿನಪೂರ್ತಿ ಮಳೆ ಬಂದ ವೇಳೆ ನಡೆದುಕೊಂಡು, ಸೈಕಲ್, ಬೈಕ್ ಮೂಲಕ ಶಾಲೆಗೆ ಮತ್ತು ಕಾಲೇಜಿಗೆ ಹೋಗುವ ಮಕ್ಕಳಿಗೆ ಅನಾನುಕೂಲವಾದರೆ, ಇನ್ನು 4 ಚಕ್ರದ ಶಾಲಾ ವಾಹನದಲ್ಲಿ ಹಾಗೂ ಸ್ವಂತ ಕಾರಿನಲ್ಲಿ ತೆರಳುವವರಿಗೆ ಅಷ್ಟೊಂದು ಸಮಸ್ಯೆ ಆಗಲಿಲ್ಲ. ರಸ್ತೆ ಬದಿ ವ್ಯಾಪಾರ ಮಾಡುವವರಿಗೆ ಮಳೆ ಅಡ್ಡಿ ಉಂಟಾಯಿತು. ಇನ್ನು ಸರ್ಕಾರಿ ಕಚೇರಿಗೆ ತೆರಳುವವರ ಬಳಿ ಕಾರು ಇದ್ದವರಿಗೆ ಸಮಸ್ಯೆ ಅನಿಸಲಿಲ್ಲ. ದ್ವಿಚಕ್ರದಲ್ಲಿ ತೆರಳುವವರು ಸಮಸ್ಯೆ ಎದುರಿಸಬೇಕಾಗಿತ್ತು. ಕೂಲಿ ಕಾರ್ಮಿಕರು ಹೆಚ್ಚಿನ ಸಮಸ್ಯೆ ಅನುಭವಿಸಿದ್ದರು. ದಿನಪೂರ್ತಿ ಮಳೆಯ ರಭಸದಿಂದ ರಸ್ತೆ ಮೇಲೆ ಎಲ್ಲೆಲ್ಲಿ ಗುಂಡಿಗಳಿವೆ ಅಲ್ಲಿ ನೀರು ನಿಂತಿರುವುದು ಕಂಡುಬಂದಿತ್ತು. ಹೆಂಚಿನ ಮನೆಯವರು ಈ ಮಳೆಯಿಂದ ಸಮಸ್ಯೆ ಎದುರಿಸಿದರು. ಹವಾಮಾನ ಇಲಾಖೆ ವರದಿ ಪ್ರಕಾರ ಇನ್ನೆರಡು ದಿನಗಳ ಕಾಲ ಈ ಮಳೆ ಇನ್ನೂ ಹೆಚ್ಚಾಗಲಿದೆ ಎಂದು ಮಾಹಿತಿ ಲಭ್ಯವಾಗಿದೆ.